10 ಚದರ ಅಡಿ ರೂಮ್‌ನಲ್ಲಿ 80 ಮಂದಿ ವಾಸ. ಗ್ರೌಂಡ್ ರಿಪೋರ್ಟ್ ಬಿಚ್ಚಿಟ್ಟ ಮತ ಕಳ್ಳತನದ ಗಂಭೀರ ಸಂಗತಿ. 10 ಚದರ ಅಡಿ ಮನೆಯಲ್ಲಿ 80 ಜನ ಮತದಾರರು, ಇದು ಹೇಗೆ ಸಾಧ್ಯ? ಮತದಾರರ ಬಗ್ಗೆ ಆಘಾತಕಾರಿ ಮಾಹಿತಿಯನ್ನ ಬಿಚ್ಚಿಟ್ರು Rahul Gandhi ಅವರು. ನಮಸ್ಕಾರ. 2024ರ ಲೋಕಸಭಾ ಚುನಾವಣೆಯಲ್ಲಿ 70ರಿಂದ 100 ಕ್ಷೇತ್ರಗಳಲ್ಲಿ ಮತ ಕಳ್ಳತನ ನಡೆದಿದೆ. ಬೆಂಗಳೂರಿನ ಮಹದೇವಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 1 ಲಕ್ಷಕ್ಕೂ ಅಧಿಕ ಮತದಾರರನ್ನ ಅಕ್ರಮವಾಗಿ ಸೇರಿಸಲಾಗಿದೆ ಅಂತ Rahul Gandhi ಅವರು ಆರೋಪ ಮಾಡಿದ್ದಾರೆ. ಅದಕ್ಕೆ ಪೂರಕವಾದ ಸತ್ಯಶೋಧನಾ ದಾಖಲೆಗಳನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ 10 ಚದರ ಅಡಿ ವಿಸ್ತೀರ್ಣದ ಒಂದು ರೂಮ್ ವಿಳಾಸದಲ್ಲಿ 80 ಮತದಾರರ ನೋಂದಣಿ ಆಗಿದೆ ಅಂತ Rahul Gandhi ಅವರು ಆರೋಪ ಮಾಡಿದ್ದಾರೆ. ಈ ಆರೋಪವನ್ನ ಪರಿಶೀಲಿಸೋದಕ್ಕೆ ಹಲವಾರು ಮಾಧ್ಯಮಗಳು ಮಹದೇವಪುರದಲ್ಲಿ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದಾವೆ. ಹಾಗೇನೆ ಇಂಗ್ಲಿಷ್ ಸುದ್ದಿ ಸಂಸ್ಥೆ TheNewsMinute ಕೂಡ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
Rahul Gandhi ಉಲ್ಲೇಖ ಮಾಡಿದ್ದ ಮಹದೇವಪುರದ ಮುನಿರೆಡ್ಡಿ ಲೇಔಟ್ನ ವಿಳಾಸಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡಿದೆ. ಆ ರೂಮ್ನಲ್ಲಿ ವಾಸ ಮಾಡ್ತಾ ಇರೋ ನಿತೀಶ್ ಮೊಂಡಲ್ ಅವರನ್ನ ಮಾತಾಡಿಸಿದೆ. ನಾನು ಇಲ್ಲಿ 36 ವರ್ಷಗಳಿಂದ ವಾಸ ಮಾಡ್ತಾ ಇದ್ದೀನಿ. ಈ ಮತದಾರರ ಪಟ್ಟಿಯಲ್ಲಿ ಇರೋ ಒಂದೇ ಒಂದು ಹೆಸರನ್ನು ಕೂಡ ನಾನು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಈ ಹೆಸರಿನ ಯಾರು ಕೂಡ ಇಲ್ಲಿ ಇರಲಿಲ್ಲ ಅಂತ ಅವರು ಹೇಳಿದ್ದಾರೆ. ಮುನಿರೆಡ್ಡಿ ಲೇಔಟ್ ಸುಮಾರು 35 ಸಣ್ಣ ಕೋಣೆಗಳನ್ನು ಹೊಂದಿರೋ ದಟ್ಟವಾದ ಬಡಾವಣೆಯಾಗಿದೆ. ಅಲ್ಲಿನ ಪ್ರತಿಯೊಂದು ಕೋಣೆ ಕೇವಲ 10ರಿಂದ 15 ಚದರ ಅಡಿಗಳಷ್ಟು ವಿಸ್ತೀರ್ಣವಾಗಿದೆ. ಈ ರೂಮ್ಗಳಲ್ಲಿ ಸಾಮಾನ್ಯವಾಗಿ ಮೂವರಿಗಿಂತ ಹೆಚ್ಚಿನ ಜನರು ವಾಸ ಮಾಡೋದಕ್ಕಾಗೋದಿಲ್ಲ. ಹೆಚ್ಚು ಮಂದಿ ವಾಸ ಮಾಡೋದಕ್ಕೆ ಇಲ್ಲಿ ಸಾಧ್ಯನೂ ಇಲ್ಲ. Rahul Gandhi ಅವರು ಮುನಿರೆಡ್ಡಿ ಲೇಔಟ್ನ ರೂಮ್ ನಂಬರ್ 35 ಉಲ್ಲೇಖ ಮಾಡಿದ್ರು. ಅಲ್ಲಿ 80 ಮಂದಿ ಮತದಾರರು ನೋಂದಾಯಿತರಾಗಿದ್ದಾರೆ ಅಂತ ಹೇಳಿದ್ರು. ಆ ಕೋಣೆಯಲ್ಲಿ ಪ್ರಸ್ತುತ ದೀಪಂಕರ್ ಎಂಬ ಫುಡ್ ಡೆಲಿವರಿ ಕೆಲಸಗಾರರೊಬ್ಬರು ವಾಸ ಆಗಿದ್ದಾರೆ. ಅವರು ಪಶ್ಚಿಮ ಬಂಗಾಳದವರಾಗಿದ್ದಾರೆ. ಒಂದು ತಿಂಗಳ ಹಿಂದೆ ಇಲ್ಲಿಗೆ ಬಂದು ನೆಲೆಸಿದ್ದಾರೆ. ಅವರ ಕೋಣೆಯಲ್ಲಿ ಒಂದು ಹಾಸಿಗೆ ಮತ್ತು ಕೆಲವು ಪಾತ್ರೆಗಳಷ್ಟೇ ಇದ್ದಾವೆ. ನಾನು ಇಲ್ಲಿ ಕೇವಲ ಒಂದು ತಿಂಗಳಿನಿಂದ ಮಾತ್ರ ವಾಸ ಮಾಡ್ತಾ ಇದ್ದೀನಿ. ನಿನ್ನೆಯಿಂದ ಇಲ್ಲಿ ಗದ್ದಲ ಶುರುವಾಗಿದೆ. ಹಲವರು ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ನನಗೆ ಏನಾಗ್ತಾ ಇದೆ ಅನ್ನೋದೇ ನನಗೆ ಗೊತ್ತಿಲ್ಲ. ನಾನು ಬೆಂಗಳೂರಿನ ಮತದಾರನೂ ಅಲ್ಲ. ಇಲ್ಲಿ ನನ್ನ ಮತದಾರ ಗುರುತಿನ ನೋಂದಣಿ ಅಥವಾ ಚೀಟಿಯನ್ನು ಕೂಡ ನಾನು ಹೊಂದಿಲ್ಲ. ಇದಕ್ಕೂ ಮೊದಲು ಯಾರೋ ಇಲ್ಲಿ ವಾಸ ಮಾಡ್ತಾ ಇದ್ರು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ನಾನು ಇಲ್ಲಿಗೆ ಬಂದಾಗ ರೂಮ್ ಖಾಲಿ ಇತ್ತು ಅಂತ ಅವರು ಹೇಳ್ಕೊಂಡಿದ್ದಾರೆ. ಅದರ ಪಕ್ಕದ ರೂಮ್ ಸಂಖ್ಯೆ 34ರಲ್ಲಿ ದೀರ್ಘಕಾಲದಿಂದ ವಾಸ ಮಾಡ್ತಾ ಇರೋ ನಿತೀಶ್ ಮೊಂಡಲ್ ಅವರಿಗೆ ಆ ಪ್ರದೇಶದಲ್ಲಿ ನೋಂದಣಿ ಆಗಿರೋ ಮತದಾರರ ಪಟ್ಟಿಯನ್ನ TNM ತೋರಿಸಿದೆ. ಅವುಗಳನ್ನ ಗಮನಿಸಿದ ನಿತೀಶ್ ಅವರು, ಈ ಹೆಸರಿನ ಯಾರನ್ನು ನಮ್ಮ ನೆರೆಹೊರೆಯಲ್ಲಿ ನಾನು ನೋಡಿಲ್ಲ, ಇಲ್ಲಿರೋ ಬಹುಸಂಖ್ಯಾತರು ಪಶ್ಚಿಮ ಬಂಗಾಳ ಮತ್ತು ಅಸ್ಸಾಂ ಮೂಲದವರು, ನಾವ್ಯಾರು ಕರ್ನಾಟಕದಲ್ಲಿ ಮತದಾನ ಮಾಡೋ ಹಕ್ಕನ್ನ ಹೊಂದಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಅಲ್ಲಿನೇ ಇದ್ದ ಅರುಣಾ ಅನ್ನೋ ಮಹಿಳೆ ರೂಮ್ ನಂಬರ್ 35ರಲ್ಲಿ 80 ಮಂದಿ ಮತದಾರರು ನೋಂದಾಯಿತರಾಗಿದ್ದಾರೆ ಅನ್ನೋ ವಿಚಾರ ಕೇಳಿ ಆಶ್ಚರ್ಯವನ್ನ ವ್ಯಕ್ತಪಡಿಸಿದ್ದಾರೆ. ಅದು ಹೇಗೆ ಸಾಧ್ಯ ಅಂತ ಅವರೇ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿರೋ ನಾವೆಲ್ಲರೂ ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳದಿಂದ ಬಂದವರು, ನಾವು ಇಲ್ಲಿ ಮತ ಚಲಾಯಿಸೋದಿಲ್ಲ, ಮತದಾರರ ಪಟ್ಟಿಯಲ್ಲಿರುವ ಹೆಸರಿನ ಯಾರನ್ನೂ ಸಹ ನಾವು ನೋಡಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಆ ರೂಮ್ಗಳ ಮಾಲೀಕ ಜೈರಾಮ್ ರೆಡ್ಡಿ ಅವರು BJP ಜೊತೆಗೆ ಸಂಬಂಧವನ್ನ ಹೊಂದಿರೋದಾಗಿ ಹೇಳ್ಕೊಂಡಿದ್ರು. ಬಳಿಕ ತಾವು BJP ಗೆ ಮತ ಹಾಕೋ ಬೆಂಬಲಿಗ ಮಾತ್ರ ಅಂತ ತಮ್ಮ ಮಾತನ್ನ ಬದಲು ಮಾಡಿದ್ರು. ಆದಾಗ್ಯೂ ಕೂಡ ತಮ್ಮ ಕಟ್ಟಡದ ರೂಮ್ ನಂಬರ್ 35ರಲ್ಲಿ 80 ಮಂದಿ ವಾಸಿಸ್ತಾ ಇದ್ರು ಅನ್ನೋ ಆರೋಪವನ್ನ ಸಂಪೂರ್ಣವಾಗಿ ಅವರು ತಳ್ಳಿ ಹಾಕಿದ್ದಾರೆ. ಕೋವಿಡ್-19ಗೂ ಮುಂಚೆ ಇಲ್ಲಿನ ಯಾರಿಗೂ ಕರ್ನಾಟಕದಲ್ಲಿ ಮತದಾನ ಮಾಡೋ ಹಕ್ಕಿರಲಿಲ್ಲ. ಇಲ್ಲಿಗೆ ಬಾಡಿಗೆಗೆ ಬರೋ ಜನರು ಒಂದೆರಡು ತಿಂಗಳು ಅಥವಾ ಒಂದು ವರ್ಷ ವಾಸ ಮಾಡಿ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ನನ್ನ ಕಟ್ಟಡದಲ್ಲಿ 80 ಮತದಾರರು ಇದ್ದಾರೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಮತದಾರರ ಪಟ್ಟಿಯನ್ನ ತೋರಿಸಲಾಗಿದೆ. ಅದರಲ್ಲಿದ್ದ ಯಾವುದೇ ಹೆಸರುಗಳು ಅಥವಾ ಚಿತ್ರಗಳನ್ನು ಅವರು ಗುರುತಿಸಲಿಲ್ಲ. Rahul Gandhi ಆರೋಪ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಭಾಗವಾಗಿರೋ ಮಹದೇವಪುರದಲ್ಲಿ ದೊಡ್ಡ ಪ್ರಮಾಣದ ಮತದಾನ ದುರುಪಯೋಗ ನಡೆದಿದೆ. ಇದಕ್ಕೆ ಚುನಾವಣಾ ಆಯೋಗ ನೆರವನ್ನ ನೀಡಿದೆ. ಇದರಿಂದ BJP ಮುನ್ನಡೆಯನ್ನ ಸಾಧಿಸಿ ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ ಅನ್ನೋದಾಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
2024ರ ಲೋಕಸಭಾ ಚುನಾವಣೆಯಲ್ಲಿ Congress ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ವಿರುದ್ಧ BJP ಯ PC Mohan ಅವರು 32,707 ಮತಗಳ ಅಂತರದಲ್ಲಿ ಅವರು ಗೆದ್ದಿದ್ದಾರೆ. ಆದರೆ ಮಹದೇವಪುರದಲ್ಲಿ ಮಾತ್ರ BJP ಮತ್ತು Congress ಪಡೆದ ಮತಗಳ ಅಂತರ ಬರೋಬ್ಬರಿ 1,14,000ಕ್ಕಿಂತಲೂ ಹೆಚ್ಚಿತ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.